బీజేస్ గిడ కాంగ్రెస్ అలాసే బీజ జెడిస్ దేవేగౌడదు గిడ సు ఇష్ట ఓకే అంటే ఇప్పుడు మందే సో నన్న ఇద్దేశిమక్ష కాంగ్రెస్ పక్ష నమ్ అధికార ఇలా నిన్నే వడ కోలార జిల్లాకే ಕೋಲಾರ ಜಿಲ್ಲೆಗೆ ಒಂದು ಅಮೌಂಟ್ ಬಿಡೋ ನನ್ನ ನೋವು ನಿಮ್ಮ ಹತ್ರ ಹೇಳ್ಕೊಂತೀನಿ ಕೋಲಾರ ಜಿಲ್ಲೆಗೆ ಒಂದು ಅಮೌಂಟ್ ಬಿಡುಗಡೆ ಆಯಿತು ಕೇಜಪ್ಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಾಲೂರ್ಗೆ ಒಂದು ಕೋಟಿ ಕೋಲಾರಿಗೆ ಒಂದು ಕೋಟಿ ಎಸ್ ಎನ್ ನಾನ್ ಒಂದೂವರೆ ಕೋಟಿ ಮುಳುಭಾಗದ ಶಾಸಕರಿಗೆ ಮೂವತ್ತು ಲಕ್ಷ ಬೆಂಗ್ ಮೂವತ್ತು ಲಕ್ಷ ಇದು ನಮ್ಮ ಕರ್ಮ ನೀವು ಹೇಳಿದಿರಿ ನೀವು ಗೆದ್ದಿರಿ ಬಟ್ ಆ ನೋವನ್ನು ಹೇಳ್ಕೊಳ್ಳೋಕ್ಕೆ ಕಣ್ಣ ನೀರು ಬರುತ್ತೆ ನಮ್ಮ ಪರಿಸ್ಥಿತಿ ನಾನೊಬ್ಬ ಶಾಸಕನೇ ನಾನು ಮೀಸಲಾತಿಲಿದ್ದೀನಿ ಮೀಸಲಾತಿ ಅಮೌಂಟ್ ಕೊಡ್ಲಿಕ್ಕೆ ಈ ಸರ್ಕಾರ ತಾರತಮ್ಯ ಮಾಡ್ತಾರೆ ಅದು ಮೀಸಲಾತಿ ಬರ್ಬೇಕಾಯ್ತು ಅಮೌಂಟ್ ಅದಲ್ವಾ ನೀವು ಹೇಳ್ತೀರಿ ನನ್ನ ನಾನೇ ನಿಮ್ಕೊತೀನಿ ಅದನ್ನು ಯಾಕಂದ್ರೆ ಅಧಿಕಾರ ಇದ್ದವ್ರಿಗೆ ಒಂದು ಅಧಿಕಾರ ಇಲ್ಲದೋರಿಗೆ ಒಂದು ಈ ಸರ್ಕಾರ ಮಾಡ್ತಾ ಇದೆ ಸೊ ಅದರಿಂದ ತಾಳ್ಮೆ ಇರೋಣ ಬಹುಶಃ ನಮ್ಮಲ್ಲಿ ಕೂಡ ಅದು ಬರ್ತದೆ ಈ ತಾಳ್ಮೆನ ಕಳ್ಕೊಳ್ತಕ್ಕಂತ ವಿಷಯ ಬೇಡ ಯಾವ ಹೇಳ್ತೀನಿ ನೀವು ನಾನೊಂದು ನಿಮ್ಮ ಹತ್ರ ಕೇಳೋದಿದೆ ಆ ಸಮಯ ಬರ್ತದೆ ಅದಕ್ಕೆ ಕೇಳಿದಾಗ ಇಪ್ಪತ್ತು ಏಪ್ರಿಲ್ ಇಪ್ಪತ್ತೇಳು ಅಂದರೆ ಹೇಳ್ತೀನಿ ಎಲ್ರಿಗೂ ಆಯ್ತಲ್ವಾ ಸೊ ಪ್ರತಿ ಕಟ್ಟಡಕ್ಕೂ ಎರಡು ಲಕ್ಷ ರೂಪಾಯಿ ನಾನು ಅನುಧಾನ ಕೊಡ್ತೀನಿ ನನ್ನ ನೀವು ಕೆಲಸ ಮೇಲೆ ನಿಮ್ಮ ಮೇಲೆ ನಿಮ್ಮಗೂ ನೀವು ಎಷ್ಟನ್ನ ಹಾಕೊಂಡು ನಾನು ನಿಮ್ಮ ಜೊತೆ ಇರ್ತೀನಿ ಆ ಸೋತಾಗೆ ನಿಮ್ಮ ಜೊತೆ ಇದನ್ನ ಗೆದ್ದಾಗಿರಲ್ವಾ ಇದನ್ನ ಅರ್ಥ ಮಾಡಿಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ಇದೇ ತರ ಹೊಗ್ಗಟ್ಟು ಇದೇ ತರ ಅಭಿವೃದ್ಧಿ ಪ್ರತಿ ಹಳ್ಳಿ ಪ್ರತಿ ಹಾಲು ಉತ್ಪಾದಕರಲ್ಲಾದ್ರೆ ಖುಷಿ ಬರ್ತಕ್ಕಂಥ ಫಸ್ಟ್ ವ್ಯಕ್ತಿ ನಾನು ಆಗ್ತೀನಿ ಅಂತ ಹೇಳ್ತಾ ಬೀಜ ಡಿ ದೇವೇಗೌಡದ್ದು ಗಿಡ ಅಲ್ಲ ಹೌದಾ ಬೀಜ ಬಂದು ಸಿದ್ದರಾಮಯ್ಯದು ಇಷ್ಟೇ ವ್ಯತ್ಯಾಸ ಏನಿಲ್ಲ ಓಕೆ ಅಟ್ಲ ಇತ್ನ ಮಂದೆ ಸೊ ನನ್ನ ಇತಿಹಾಸಿಗಳು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ನಮಗೆ ಅಧಿಕಾರ ಇಲ್ಲ నన్నే వే అమౌంట్ బిడుగ అయితే కోలార్ జిల్గే కోలార్ జిల్గొంది అమౌంట్ నన్ను నోగ్ నిమ్మత్రి కోలార జల్గొన్న అమౌంట్ బిడుగ అయితే కేజప్కి ఒం కోటి ఇప్ప లక్ష మాలూర్ ఒటి కోలార్ ఒక్కటి ఎస్ ఎన్ నమ్మక ఒక్కరు కోటి ముడుబా శాసకర్ మూవత్ లక్ష రివర్ మూవత్ లక్ష ఇది నమ్ కర్మీ గెలుస్త ಬಟ್ ಆ ನೋವನ್ನ ಹೇಳ್ಕೊಳಕೆ ಕಣ್ಣು ನೀರು ಬರುತ್ತೆ ನಮ್ಮ ಪರಿಸ್ಥಿತಿ ನಾನೊಬ್ಬ ಶಾಸಕನೇ ನಾನು ಮೀಸಲಾತಿ ಇಲ್ದೀನಿ ಮೀಸಲಾತಿ ಅಮೌಂಟ್ ಕೊಡ್ಲಿಕ್ಕೆ ಈ ಸರ್ಕಾರ ತಾರತಮ್ಯ ಮಾಡ್ತಾರೆ ಅದು ಮೀಸಲಾತಿ ಬರ್ಬೇಕಾಯ್ತು ಅಮೌಂಟ್ ಅದಲ್ವಾ ನೀವು ಹೇಳ್ತೀರಿ ನನ್ನ ನನ್ನ ನೋವು ನಾನೇ ನಿಮ್ಕೊತೀನಿ ಅದನ್ನು ಯಾಕಂದ್ರೆ ಅಧಿಕಾರ ಇದ್ದೋರಿಗೆ ಒಂದು ಅಧಿಕಾರ ಇಲ್ಲದೋರಿಗೆ ಒಂದು ಈ ಸರ್ಕಾರ ಮಾಡ್ತಾ ಇದೆ ಸೊ ಅದರಿಂದ ತಾಳ್ಮೆ ಇರೋಣ ಬಹುಶಃ ನಮ್ಮಲ್ಲಿ ಕೂಡ ಅದು ಬರ್ತದೆ ಈ ತಾಳ್ಮೆನ ಕಳ್ಕೊಳ್ತಕ್ಕಂಥ ವಿಷಯ ಬೇಡ ಹೇಳ್ತೀನಿ ನೀವು ನಾನು ನಿಮ್ಮ ಹತ್ರ ಕೇಳೋದಿದೆ ಆ ಸಮಯ ಬರ್ತದೆ ಅದು ಕೇಳಿದಾಗ ಇಪ್ಪತ್ತು ಏಪ್ರಿಲ್ ಹೇಳ್ತೀನಿ ಎಲ್ರಿಗೂ ಪ್ರತಿ ಕಟ್ಟಡಕ್ಕೂ ಎರಡು ಲಕ್ಷ ರೂಪಾಯಿ ನಾನು ಅನುದಾನ ಕೊಡ್ತೀನಿ ಚಕಡೆ ಹೊಡ್ರಿ ಸಫಾಳೆ ಹೊಡೆದ್ರಿ ನನ್ನ ನೀವು ಕೆಲ್ಸ ಮೇಲೆ ನಿಮ್ಮ ನಿಮ್ಮಗೂ ನೀವು ಎಷ್ಟನ್ನ ಹಾಕೊಂಡು ನಾನು ನಿಮ್ ಜೊತೆ ಇರ್ತೀನಿ ಆ ಸೋತಾಗೆ ನಿಮ್ಮ ಜೊತೆ ಇದನ್ನು ಗೆದ್ದಾಗಿರಲ್ವಾ ಇದನ್ನು ಅರ್ಥ ಮಾಡಿಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ಇದೇ ತರ ಒಗ್ಗಟ್ಟು ಇದೇ ತರ ಅಭಿವೃದ್ಧಿ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಹಾಲು ಉತ್ಪಾದಕರಲ್ಲಾದ್ರೆ ಖುಷಿ ಬರ್ತಕ್ಕಂಥ ಫಸ್ಟ್ ವ್ಯಕ್ತಿ ನಾನು ಆಗ್ತೀನಿ ಅಂತ ಹೇಳ್ತಾ